Mahavatar Narasimha. ಯಾವ ನರಸಿಂಹ ಭಕ್ತನಿಗೆ ತಾನೇ ಈ ಮೂವಿ ಇಷ್ಟ ಆಗಲ್ಲ? ಎಸ್ಪೆಷಲಿ ನರಸಿಂಹ ಮತ್ತು ಪ್ರಹ್ಲಾದನ ಇದರಲ್ಲಿ ನೋಡ್ತಿದ್ರೆ ಆ ಎಕ್ಸ್ಪೀರಿಯನ್ಸೇ ಬೇರೆ ಲೆವೆಲ್. ಮೂವಿಯಲ್ಲೇ ಹಿಂಗಿರ್ಬೇಕಾದ್ರೆ ಇನ್ನು ನಿಜವಾಗ್ಲೂ ನರಸಿಂಹ ಅವತಾರ ಹೆಂಗಿರಬಹುದು, ಇನ್ನು ಆ ಪ್ರಹ್ಲಾದನ ಅಂತಹ ಆ ಭಕ್ತಿ ಹೆಂಗಿತ್ತು ನೋಡೋಣ ಬನ್ನಿ. ಉಗ್ರಂ ವೀರಂ ಮಹಾವಿಷ್ಣು ಅಂತ ಕೇಳಿದಿವಿ. ಮಹಾವಿಷ್ಣುವಿನ ನಾಲ್ಕನೇ ಅವತಾರದಲ್ಲಿ ಉಗ್ರರೂಪವನ್ನೇ ಯಾಕೆ ತಾಳ್ದ ಅಂತ ಪ್ರಶ್ನೆ ಬರುತ್ತೆ. ಇದರ ಹಿನ್ನೆಲೆ ನೋಡಬೇಕು ಅಂತಂದ್ರೆ ಮುಖ್ಯವಾಗಿ ಒಂದು ಕಾರಣ ಇದೆ. ಹಿಂದೆ ಈ ಹಿರಣ್ಯಕಶಿಪುವಿನ ತಮ್ಮನಾದ ಹಿರಣ್ಯಾಕ್ಷನನ್ನ ಈ ವಿಷ್ಣು ವರಾಹ ರೂಪದಿಂದ, ಅಂದ್ರೆ ಒಂದು ಕಾಡು ಹಂದಿಯ ರೂಪದಿಂದ, ಅದು ಕೂಡ ತುಂಬಾ ಭೀಕರವಾಗಿ ಸಂಹಾರ ಮಾಡಿರೋದನ್ನ ಈ ಹಿರಣ್ಯಕಶಿಪುವಿಗೆ ಸಹಿಸಕ್ಕಾಗಲ್ಲ. ಅದರಿಂದ ಅವನು ಎಂತಹ ಉಗ್ರವಾದ ಪ್ರತಿಜ್ಞೆ ಮಾಡ್ತಾನೆ ಅಂತ ಅಂದ್ರೆ, ಈ ವಿಷ್ಣು, ಈ ಶ್ರೀಹರಿ ಎಲ್ಲೇ ಇದ್ರೂ ಅವನನ್ನ ಹುಡ್ಕೊಂಡು ಹೋಗಿ ಅವನ ಕತ್ತನ್ನು ತನ್ನ ಶೂಲದಿಂದ ಸೀಳಿ ಅದರಿಂದ ಹೊರಬರೋ ರಕ್ತದಿಂದ ತನ್ನ ತಮ್ಮನಿಗೆ ರಕ್ತ ತರ್ಪಣ ಕೊಡ್ತೀನಿ, ಆವಾಗ್ಲೇನೆ ನನ್ನ ದ್ವೇಷ ತೀರಿ ಹೋಗೋದು, ಆವಾಗ್ಲೇ ನನಗೂ ನನ್ನ ತಮ್ಮನಿಗೂ ತೃಪ್ತಿ ಆಗೋದು ಅಂತ. ಒಬ್ಬ ರಾಕ್ಷಸನಿಗೆ ತನ್ನ ತಮ್ಮನ ಸಾವಿನಿಂದ ಇಂಥ ದುಃಖ ಮತ್ತು ರೋಷ ಇರಬೇಕಾದ್ರೆ ಇನ್ನ ನಮ್ಮ ಭಗವಂತ ಭಕ್ತಜನ ಪರಿಪಾಲ ಆ ಮಹಾವಿಷ್ಣು ತನ್ನ ಭಕ್ತರ ತಂಟೆಗೆ ಬರೋರ್ನ, ತನ್ನ ಭಕ್ತರಿಗೆ ಕಠೋರ ಶಿಕ್ಷೆಗಳನ್ನ ಕೊಡೋರ್ಗೆ ಏನೇನೆಲ್ಲ ಮಾಡಬಹುದು. ಹಾಗಾಗಿ ಉಗ್ರರೂಪದಿಂದನೇ ವಿಷ್ಣು ನರಸಿಂಹ ಅವತಾರನ ತಾಳ್ತಾನೆ. ಈ ಹಿರಣ್ಯಕಶಿಪು ಮಾಡಿದ ಪ್ರತಿಜ್ಞೆಕ್ಕಿಂತ ಮತ್ತಷ್ಟು ಭೀಕರವಾಗಿ ಅವನನ್ನು ಸಂಹಾರ ಮಾಡಿ ಪ್ರಹ್ಲಾದನಂತಹ ಇನ್ನಷ್ಟು ಮುತ್ತುಗಳು ಈ ಕರುಳಬಳ್ಳಿಯಲ್ಲಿ ಇನ್ನ ಇದ್ಯಾ ಅಂತ ಹುಡ್ಕೋ ಥರ ನಟನೆ ಮಾಡೋಕೆ ಆ ಹೊಟ್ಟೆನ ಬಗಿದು ಕರುಳಮಾಲೆಯನ್ನು ಕೂಡ ಹಾಕೋತಾನೆ. ಇನ್ನ ಇಂಟ್ರೆಸ್ಟಿಂಗ್ ಅಂದ್ರೆ ಹಿರಣ್ಯಕಶಿಪುನ ಸಂಹಾರ ಮಾಡುವಾಗೇ ಇಷ್ಟೊಂದು ಉಗ್ರವಾಗಿರ್ಬೇಕಾದ್ರೆ ಇನ್ನ ಪ್ರಳಯ ಕಾಲದ ನರಸಿಂಹ ಇನ್ನ ಹೆಂಗಿರ್ಬೇಡ. ಹೀಗೆ ಇನ್ನಷ್ಟು ವಿಚಾರಕ್ಕೆ ಫಾಲೋ ಮಾಡಿ. Guru en Samachara.